ನನ್ನ ಹೆಸರು ಪೂಜಾ ಅಂತೇಳಿ ನಾನು ಬೋಗದಿ ಗ್ರಾಮದಲ್ಲಿ ವಾಸವಾಗಿದ್ದೀನಿ. ನಮ್ಮೂರಲ್ಲಿ ಒಂದಷ್ಟು ಹುಡುಗರುಗಳು ಗಾಂಜಾ ವ್ಯಸನಿಗಳಾಗಿದ್ದು ಅದನ್ನ ನಾನು ವಿರೋಧಿಸಿ ಸರಸ್ವತಿಪುರಂ ಠಾಣೆಯಲ್ಲಿ ದೂರು ಕೂಡ ದಾಖಲಿಸಿದ್ದೀನಿ. ಅದನ್ನ ವಾಪಸ್ ತಗೊಳ್ಳೋಕೆ ಈ ಹುಡುಗರುಗಳು ಧಮಕಿ ಕೂಡ ಹಾಕಿದ್ರು. ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ನನಗೆ ಈ ಬೀದಿ ನಾಯಿಗಳಿಗೆ ಆಹಾರ ಹಾಕುವಂತ ಒಂದು ಅಭ್ಯಾಸ ಇದ್ದು ಅದನ್ನ ಮೊನ್ನೆ ನಾನು ಶನಿವಾರ ಹಾಕ್ಬೇಕಿದ್ರೆ ರಾತ್ರಿ ಏಕಾಏಕಿ ಗಾಂಜಾ ವ್ಯಸನಿಗಳಾದಂಥ ಪ್ರಜ್ವಲ್, ಭರತ, ಲೋಕೇಶ್, ಗಾಯತ್ರಿ, ಪುಷ್ಪ ಇವರು ಏಕಾಏಕಿ ನನ್ನ ಮೇಲೆ ಅವಾಚ್ಯ ಕೆಟ್ಟ ಕೆಟ್ಟ ಪದಗಳನ್ನ ಯೂಸ್ ಮಾಡ್ತಾ ಬೈಕೊಂಡು ಸಡನ್ ಆಗಿ ನನಗೆ ಗೊತ್ತಿಲ್ಲದಂತೆ ಅಲ್ಲಿದ್ದ ಅಕ್ಕಪಕ್ಕದಲ್ಲಿದ್ದ ದೊಡ್ಡ ದೊಡ್ಡ ಕಲ್ಲುಗಳನ್ನ ನನ್ನ ಮೇಲೆ ದಾಳಿ ಮಾಡಿದ್ರು. ನನ್ನ ಮೇಲೆ, ನನ್ನ ಮನೆ ಮೇಲೆ, ನನ್ನ ಕಾರು, ಬೈಕು, ನನ್ನ ಕುಟುಂಬದ ಮೇಲೆ ದಾಳಿ ಮಾಡಿದ್ರು. ಆದ್ರೆ ಅದೃಷ್ಟವಶಾತ್ ನಮ್ಗಳಿಗೆ ಆಗ್ಲಿ ನನ್ನ ಕುಟುಂಬದವರಿಗೆ ಆಗ್ಲಿ ಯಾವುದೇ ತರ ತೊಂದರೆ ಆಗಿಲ್ಲ. ಇದನ್ನ ನಾನು ಧೈರ್ಯವಾಗಿ ನನ್ನ ಫೋನಲ್ಲೇ ನಾನು ಅದನ್ನ ವಿಡಿಯೋ ಮಾಡಿ ಸರಸ್ವತಿಪುರಂ ಪೊಲೀಸ್ ಸ್ಟೇಷನ್ಗೆ ತಗೊಂಡೋಗಿ ಕೊಟ್ಟರು ಕೂಡ ಅವ್ರು ದೂರ್ ದಾಖಲನ್ನ ಮಾಡಿದ್ರು. ಆದ್ರೆ ಇದುವರೆಗೂ ಯಾವುದೇ ತರದ ಸೂಕ್ತ ಕ್ರಮನ ಕೈಗೊಂಡಿಲ್ಲದೆ ಇರೋದನ್ನ ಅಡ್ವಾಂಟೇಜ್ ತಗೊಂಡು ಈ ಹುಡುಗರುಗಳು ಮತ್ತೆ ನನ್ನ ಮೇಲೆ ನಿನ್ನೆಯಿಂದ ಹಾವಳಿನ ಸ್ಟಾರ್ಟ್ ಮಾಡಿದ್ದಾರೆ. ಇದನ್ನ ಪರಿಗಣಿಸಿ ಇದಕ್ಕೊಂದು ಸೂಕ್ತ ಕ್ರಮ ಕೈಗೊಳ್ಬೇಕಾಗಿ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ.